ಹಾಯ್ ಹಲೋ ನಮಸ್ತೆ ಎಲ್ರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಮೂರುವರೆ ಕೋಟಿ ರೂಪಾಯಿ ಚಡ್ಡಿ ಇದೆ ಗಣಿ.
ಕಾಸ್ಟ್ಲಿ.
ಅಂಗಡಿ ಕಾಲ.
ಹೋಗಿತ್ತು ಮಾರೆ, ಹಾ ತಗೊಂಡು ಬಂದದ್ದು.
ಸಾರಿಗೆ ಒಳ್ಳೇದು.
ಸ್ವತಃ ಮನೆಗೆ ಗಮ್ಮತ್ ಮಾಡ್ತಿರಲ್ಲ.
Next level.
Hi hello ನಮಸ್ತೆ ಎಲ್ರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸಂಡೇ, ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ ಒಂದು ಬಲಿ ಹಾಕುವ ಒಂದು ಬೈಂತ. ಸುಮಾರು ದಿವಸ ಆಯ್ತು ಈ ಆ್ಯಕ್ಟಿವಿಟೀಸ್ ಎಲ್ಲ ಲಾಕ್ಡೌನೇ ಮಾಡ್ತಿತ್ತು. ಬಲಿ ಹಾಕುವುದು, ಮೀನು ಇಡುವುದು, ಅಲ್ಲಿ ಇಲ್ಲಿ ತಿರುಗುವುದೆಲ್ಲ ಲಾಕ್ಡೌನ್ ಆಗಿ ಇತ್ತು. ಬಟ್ ಅದೀಗ ವಾಪಸ್ ಒಂದು ರೀಕಾಲ್ ಅನ್ಸುತ್ತೆ. <laughs> ಎಲ್ಲ ಇಲ್ಲೇ ತಲ್ಲೂರಿಗೆ ನಮ್ಮ ಮನೆ ಹತ್ರ ಒಂದು ಡ್ಯಾಮ್ ಇತ್ತು, ಸೊ ಅಲ್ಲಿಗೆ ಬೈಂತ. ಇದು ನಮ್ಮೂರು ತಲ್ಲೂರು.
ತಲ್ಲೂರಲ್ಲಿ ಸಬ್ಲಾಡಿ ಇದ ಕೋಟೆ ಬಾಗಿಲು, ಕೋಟೆ ಬಾಗಿಲು.
ತಲ್ಲೂರಲ್ಲೇ ಇಲ್ಲ, ಇದು ತಲ್ಲೂರಿಗೆ ಬತ್ತೆ, ಕೋಟಿ ಬಾಗಿಲ ಆಚೆಗೆ. ಇದು ಯಾವ್ದು ತಲ್ಲೂರು ಇದು?
ಹಾ, ಇದು ತಲ್ಲೂರು. ಮೀನುಡು ಮೀನುಡು
ಅದು ಮಗ ಆಪರೇಷನ್ ಆಗಿ ಒಂದು ವಾರ ಇಲ್ಲ, ತಿರ್ಗುಗ್ ಬರ್ತಾನೆ ನಮ್ಮೊಟ್ಟಿಗೆ. ಎಂತ ಹೇಳುದು ಅವನಿಗೆ?
ತಮ್ಮಿ ಹೀರುಡ ಅಣ್ಣ, ನೀ ಮುಂದ್ಕಾಣ ಪುಣ್ಯಾತ್ಮ. ಅದೆಲ್ಲ ಬರ್ಕ
ಯಾವ್ದು ಮೂರುವರೆ ಕೋಟಿ ರೂಪಾಯಿ ಚಡ್ಡಿ ಇದೆ ಗಣಿ.
ಕಾಸ್ಟ್ಲಿಯಾ?
ನೀವು ಎಂತ ಮಾಡ್ತೀವ? ಆ ಚಡ್ಡಿ ಮೇಲೆ ಹೇಳ್ಕಂತ ಕಣವ. ಬಲಿ ಬಲಿ ಹೇಳಿ, ಬಲಿ ಹೇಳಿ.
ಹಂಗೆ ಹೇಳಿ.
ಕಟ್ಟದ್ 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 ಸಿಕ್ಕ ಬೀತ್ ಹಗು ಅಂದ್ರೆ ಹಗುರ ಬಿಟ್ಟು ಹೇಳಿ.
ಎಳಿ ಅನ್ಕೊಂಡು ಎಳಿ ಬೇಡ ಅಂತೀರಲ್ಲ ಮಾರ್ರೆ.
ಈ ಸಲ ಈ ಸಲ ಈ ಚಡ್ಡಿ ಒಂದು ಆಕ್ಷನ್ಗೆ ಇಡ್ತಿತ್ತು. ಯಾರು ಆಕ್ಷನ್ ಕರೋರ್ ಇದ್ರು ಬನ್ನಿ. ಇದು ಸಣ್ಣ ತಿಮ್ಕಾಗಂಬ್ರ ನಂಜಂಬ್ರ ಇದು ಎಂತಕ್ ಸಿಕ್ಕದ್ ಇದ್ ನಾ ತಿಮ್ಕಾಗಂತ ನಬ್ಬ.
ಚೆಮ್ಮಿ ಎಲ್ಲ.
ನಮಸ್ಕಾರ. ಅದೇ ಊಟ ಆಯ್ತಾ?
ನಾನು ನನ್ ಕೂಡ ಬಿಸಾಡ್ತೇನೆ ನಾವು ಕಡೆಗೆ ಮತ್ಸ್ಯಕನ್ಯೆ ಬರ್ತಾರೆ ನಾನು.
ಹೊತ್ತಿಗೆ
ಕಶೀರ.
ಒಂದು ಮೀನಿಲ್ಲ ಅದ್ರಾಗ,
ದರ್ಲಿಲ್ಲ ಎಲ್ಲೇ ಇತ್ತಲ್ಲ ಮೇಲೆ ಮತ್ತೆ ಎದುರು ಇರ್ತಾವ.
ಒಂದೇ ಒಂದು ಮೀನು ಇದ್ರೆ ಬೇಜಾರಿಲ್ಲ.
ಇತ್ತ ಅಂತಾರು
ಕೌಶಿಗೆ ಕೊಡು, ಕಂಪ್ನಿ ಕೊಡು ಅಂದಲ್ಲಿ. ಅವ ಬೇಜಾರಾಗಿದ್ದ, ಯಾರು ಇಲ್ಲ ನನ್ನ ಸಪೋರ್ಟ್ ಚೆನ್ನಾಗಿ.
ಈಗ ಒಂಚೂರು ಮೊನ್ನೆ ಬೆಡ್ ಮೇಲೆ ಮನಿ ಕಂಡ್ರಲ್ಲ, ಎಂತ ಕನ್ಕಿ ಅಂತಿದ್ರಲ್ಲ, ಇಲ್ಲಿ ಕಾಣಿ ಇದಕ್ಕೆ.
ಇಲ್ಲಿ ಕಾಣಿ
ಏಯ್ ಹಾ ಸಿಕ್ತಿತ್ತು ಶಾಡಿ ದೊಡ್ಡದು ಕೊಡ.
ಮಠಗಡ
ಹಾ ಮಟನ್
ಅಡಿ
ಮಟ
ಮಠ ಒಳ್ಳೆ
ವಾಟ ಗೀಟ ಎಲ್ಲ ಆಗ್ಲಿಕ್ಕೆ ಹೋಯ್ತದ.
ಅಣ್ಣ. ಹಾ, ಅವನ ಹತ್ರ ಹೋಗ್ಬೇಡ ಅಣ್ಣ, ಮೊದಲೇ ಪೇಷಂಟ್ ಅದು.
ಈಗ ಹೇಳಿ ಹೇಳಿ ತಕ್ಕೊಟ್ರೆ ಮಾರ ಪೇಷಂಟ್ ಪೇಷಂಟ್ ಅಂತ.
ಈಗ ಯಾವ್ದಿದೆ
ಬಾಯಲ್
ಯಾವ್ದಿದೆ?
ಅಂತ ರೇಟ್ ಚಿನ್ನೆ
ಎಲ್ಲ ಮೀಡಿಯಂ ಸೈಜ್ ಕೈ ಹಾಕಿ
ನಾವು ಬಲಿ ಹಾಕತನ್ ಕಾಮ್ಕೆ ಜನ ಎಲ್ಕಣಿ
ಬಗಲದಕ್ಕೆಲ್ಲ ಕೈ ಹಾಕಿದಾರೆ ನಮ್ಮಂತರ. ಬಲೆ ಹಾಕಿದ ಜನ ಎಲ್ಲ ಅವ್ರ ಮನೆ ಅವ್ರು ನಿಂತ್ಕೊಂಡು.
ಕೂಲ್ ಸಿಕ್ಕಬೈತಲ್ಲ ಒಂದು.
ಎಷ್ಟು ಜನ ಒಂದ್ ಬಳಿಗೆ ಒಂದ್ ಎರಡು ಮೂರ್ ನಾಲ್ಕು ಐದು ಆರು ಏಳು ಎಂಟು.
ಶಾಬಾಷ್ ಎಮ್ಮೆ ಏನಡ.
ಇರಲ್ಲ.
ಹಾ
ಇಲ್ಲ ಮಾರ. ಏ ನಿಜ ಅಣ್ಣ ಕುಸಿಗೆದ್ದೆ.
ಒಯ್ದಿರ್ ಮೋನ್ ಒಯ್ದಿರ್ ಮೋನ್. ಅಲ್ಲ, ಅಪ್ಪ ಇದ್ರಲ್ಲಿ ಇಷ್ಟೆಲ್ಲ ಯೋಗ್ಯ ಅಂದ. ಅಪ್ಪ ಇದ್ರೆ ಎಲ್ಲೆಲ್ಲ ಹತ್ತಿ ಮಾರ ನಿನ್ನ.
ಅಪ್ಪ ರಿವ್ಯೂ ಹೇಳ್ತಿದ್ರು ಮಗಂದ, ಅದು ಅದನ್ನ
ಹಾ ಹೇಗೆ ಮಗ ಬಲಿ ಬೀಸದ್ ಹೆಂಗಿತ್ತು?
ಅಲ್ಲ ಅಲ್ಲ, ಅವ ಬರ್ಕಲ್ಲ, ಅಪ್ಪಯಿಂದ ಇದು ಬರ್ಕಲ್ಲ ಅವನಿಗೆ.
ಅಲ್ಲ
ಎಂತ ಯಾವ ಕೆಲಸ ಕರ್ಲಿ ಎಲ್ಲ ಇದಲ್ಲ ಮರ, ಬೋಟ್ ಗೀಟ್ ಎಲ್ಲ ಮಾ ಎಲ್ಲ ಎಲ್ಲ ಸರ್ವಿಸ್ ಆಗಿ ಬಿಟ್ಟವನಲ್ಲ.
ಅಲ್ಲ
ಲಾಸ್ಟ್ ಇಲ್ಲಿ ಅಂದಿದ್ದೆ ಅಲ್ಲ, ಅದರಲ್ಲೇ ನಾನು ಅವನಿಗೆ ಮೆಚ್ಚೆ.
ಅಣ್ಣೆ, ಅಪ್ಪ ಕಾಂಪ್ಲಿಮೆಂಟ್ಸ್ ಹೇಳ್ತಿದ್ರು ನಿಂಗೆ, ಮೆಚ್ಚಿದ್ರ ಅಮ್ಮ ನಿನ್ ಹಾರ್ಕೋ ಅದೇ ಕುಸಿಗೆ ಅಲ್ಲಿಂದ.
ನಡೆಯುತ್ತ ಯಾವಾಗಲೂ ನಾನು ಮೆಚ್ಚೆ ಅಂದ್ರೆ ಎಲ್ಲ ಕಸ್ಬು ಕಲ್ತು ನಮ್ದು ಮ ಇದು ಇದು ನಮ್ದು ಹುಟ್ಟು ಗುಣ ಕಲ್ ಕಸ್ಬಲ್ಲ, ಆ ಕಸ್ಬು ಕಲ್ತವನ ಒಬ್ಬ ಮಗ ಕಲ್ತಲ್ಲ, ಅದೇ ನಂಗೆ ಖುಷಿ.
ಹಾ ಹಾ ಹೌದಾ?
ಒಬ್ಬರ ಕಲಿಕೆ ಅದು.
ಒಂದ್ ಕೆಲಸ ಮಾಡಿ ಕೌಶ, ಅಲ್ಲಿ ಅಪ್ಪನೇ ಅಪ್ಪನೇ ಅಲ್ಲಿಂದ ಒಂದು ಪ್ಲೇನ್ ಕಿಸ್ ಕೊಟ್ಬಿಡು.
ಹೇಗತ್ತಾನ್ಕಾರೆ ಹೇಗತ್ತಾನ
ಹಾ ಅಲ್ಲಿಂದ ಒಂದು ಪ್ಲೇನ್ ಕಿಸ್ ಕೊಟ್ಬಿಡು ಅಪ್ಪಂಗೆ.
ಪ್ಲೇನ್ ಕಿಸ್
ಹಾ, ಅಂಗಡಿ ಕಾಲ ಅವ ತೈ ಕಾಲ ಅವ ಕಾಲ ಅವ ಕಾಲ ಅವ ತೈ.
ಅದೇ ಕುಸಿದ್ದ ಕಾಣ್ ಮಾರ.
ಪಾಪ ನಿಮ್ಗೋಸ್ಕರ ಹಾಕೊಂಡು ಬಲಿ ಹಾಕಿ ಹಾರಿ ತೆಕ್ಕೊಡ್ತ ಹಿರಲ್ ಹಾಕ್ತಿರಲ್ಲ ಬೆಟ್ಟ ನಿಂತ್ಕೊಂಡು.
ಕೊಡಕೇನು ತಿಮಿಂಗಿಲ್ಲ ಹಿಡಿದ.
ಮುಂಡ್ ಕಾಣಿ.
ಯಾರು
ನಂಗೆ
ಹಾರು ಹಾರು ಹೋಗ ಹೋಗಿ ಹಾರು.
ಈಜು
ಇದು ಮಾಡ, ಫ್ರೈ ಮಾಡು ಒಳ್ಳದು.
ಟೆನ್ಷನ್ ಸುಮಾರು ಸಿಗ್ತದೆ.
ಏ ಇಲ್ಲಿ ಬಲಿ ಇದಕ್ಕೆ ಸಿಕ್ರಿ.
ತಗೋಲ್ಲ ಪಕಣ
ಇದು ಫ್ರೈ ಮಾಡ್ಕೋ.
ತಗೊಳ್ಳಿ ನಿಮ್ಗೆ ಖಂಡಿತ ಅದೆಂತ ಪೊಟ್ಲಂತ ಹೇಳ್ಬಿಡಿ ಮತ್ತೆ.
ಬದಿ ಬದಿ ಏನಿಗಡ ಬದಿ ಏನಿಗಡ ಎಂತ ಕುರ್ಕ
ಕಮ್ಮಿ ಈರಡ
ಇವ ಎಂತದ್ ಗೊಯ್ತಾ, ಇವ ಓಲ್ ಹಾರ್ನಲ್ದ ಎಂತಕ
ಹಾಯ್, ಇಲ್ಲಿಗೆ ಏನು ನಿಮ್ಮ ಮಸಾಲೆ ಮಾಡೋ ಬತ್ತಲ್ದ ಮೀನ್ ಫ್ರೈಗೆ ಮಸಾಲೆ ಮಾಡೋ ಬತ್ತಲ್ದ
ಇದು ಫ್ರೈ ಸಾರಿಗೆ ಒಳ್ಳೇದ.
ಅಲ್ಲಿ ಒಂದು ಉದುರಿ ಹೋಗಿತ್ತು ಮಾರೆ, ಹಾ ತಗೊಂಡು ಬಂದದ್ದು.
ನೀನ್ ಸಾರಿಗೆ ಅಡ್ಡಿಲ್ಲ ಇದು.
ಅಲ್ಲಿ ಮತ್ತೊಂದು ಉಂಟಾಯ್ತಾ
ಎಲ್ಲ ಫ್ರೈ ಮಾಡ.
ಇದು ಒಳ್ಳದ್ ಫ್ರೈ. ಹೊಳೆ ಬೈಗಿ
ನಿಂಗೆ ಖಾರ ಮುಟ್ಟಕ್ಕಿಲ್ಲ, ಉಪ್ಪು ಮುಟ್ಟಕ್ಕಿಲ್ಲ, ಹೊಳೆ ಬೇಗ ನೀನು
ಹೊಳೆ ಬೈಗಿ ತಿಂದ್ರೆ ಸತ್ತೋತೆ ನೀನು.
ಅದು ಅಲ್ಲ, ಅದು ತಿಂದ್ರೆ ಇದ ಅದು ಈಟ ಅದು.
ಇನ್ನೊಂದ್ಸಲ ಹಾಸ್ಪಿಟ್ಲ್ ಸೇರ್ಸುದ.
ಯಾರು ಇರ್ಕಣೆ ಇಲ್ಲಿ ಆಪರೇಷನ್ ಆಯ್ತು ಏನೇ ಆಪರೇಷನ್ ಆಯ್ತು ಆಪರೇಷನ್ ಆಯ್ತಲ್ಲ
ಸುಮ್ಮನಿಲ್ಲ ತಂಗಿ ಬಿಜ್ಜ ಇವಾಗ ಬಿಚ್ಚ ಬಿಚ್ಚ ಹಂಗ ಬಿಚ್ಚಿಗ.
ಈಗ ಆಫೀಸ್ ಅಡಿಬೇಡ ಮಾರ್ರೆ. ಅಡಿ
ಕಡೆ ಅಲ್ಲಿದೆ ಬಿದ್ದರೆ
ಯಾರೇ ಬೋಸುಡಿಗೆ
ಆವತ್ತು ಮೋದಿ ಸರ್ ಕರ್ಸ್ಕೊಂಡು ಗಡಿ ಮಾರ.
ಇದೆಂತ ಪಕ್ಕಣ ಇದಲ್ಲಿಯಾ ಪಾಪ್ಲೆಟ್ ಅದ
ಹ್ಮ್ ಪಾಪ್ಲೆಟ್ ತಿಂಬ ಸಾಕ ನೀನು, ಪಾಪ್ಲೆಟ್ ತಿಂಬ ಸಾಕ ಅದು.
ಆಮ್ಲೆಟ್ ಅಲ್ಲ, ಚಿಕ್ಕಪ್ಪನ ಮಗ ಇಲ್ಲ. ಆಮ್ಲೆಟ್
ಒಂದ್ ಬದಿ ಆಯ್ತ, ಅಲ್ಲಿ ಅಷ್ಟೆಂತ ಸಿಕ್ಲ. ಈಗ ಹಂಗ ಇನ್ನೊಂದು ಡ್ಯಾಮ್ ಹತ್ರ ಬಂತ. ನಮ್ಮ ಊರಾಗೆ ಡ್ಯಾಮಿಗೆ ಏನ್ ಬರಗಾಲ ಇಲ್ಲ, ಎರಡ್ ಮೂರು ಡ್ಯಾಮ್ ಇತ್ತು. ಸ್ವಲ್ಪ ನೀರ್ ಕೆಂಪಿತ್ತಲ್ಲ,
ಸುಮಾರು ಇತ್ತಿಲ್ಲ. ಚಪ್ಪಲ್ ಹಾಕ್ತಿಲ್ಲ.
ಚಪಲೆಗೆ ಬರ್ಬೇಡಿ.
ಒಳಗೆ ಹೆಣ ಇತ್ತು ಬರತ, ಒಳಗೆ ಹೆಣ ಇತ್ತು.
ಹ ಹಾ
ಸತ್ತದ ಮನೆಗೆ ಗಮ್ಮತ್ ಮಾಡ್ತಿರಲ್ಲ
ಇಲ್ಲಿ ಯಾರು ಇಲ್ಲ ನನ್ನ ಮೇಲೆ.
ಎಂತ ಅಂದೆ ಭೈ?
ಇಲ್ಲ, ನಾನು ಅವ್ರಿಗೆ ಗಮ್ಮತ್ ಮಾಡ್ಕೊಂಡ್ ಬಂದು ನಂಗೆ ಗೊತ್ತಿಲ್ಲ ಅವ್ರ ಮನೆ ಹೆಣ ಇತ್ತು. ಬಾ ಮಗ ಎಲ್ಲಿ ಬಾ ತೋರ್ತಿಂದೆ ಹೋಗಿ ಕರೆದ ಅಮ್ಮನ ಅಣ್ಣ ಅಂದ್ರು.
ಹೌದಾ, ಎಂತ ಅದ್ದಮ್ರ?
ಆಯ್ತು, ವರ್ಷ ಆಯ್ತು
ನಾನು ಎಂತ ಅಷ್ಟು ಸೈಲೆಂಟ್ ಇದ್ರೆ ಕಂಡೆ.
ಅದೇ ಟ್ರ್ಯಾಕ್ಟರ್ ಅದೆಲ್ಲ ಕುಡಿಬೇಡ ಅಂತೀರಲ್ದ, ಹಾ ಮತ್ತೆ ಯಾಕ್ ಕುಡುದು?
ಎಲ್ಲಿರ್ತದೆ ಪೂರ ಖಾಲಿ ಮಾಡಿ ಚೂರು ಕೊಡಿರಿ.
ಖಾಲಿ ಮಾಡಿದೆ ಇವನು, ಅಂದ್ರೆ ಮತ್ತೆ ಯಾಸ ಮಾಡ್ತಾ.
ಹ್ಮ್ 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 ತಡಿಯ
ಇದ್ರ ಬಂತನ? ಹಾ
ಇದು ಸೌಂಡಿಗೆ ಚರ್ಚಿ ಇದು ಒಳ್ಳೆ ನಿದ್ದೆ ಬರ್ತದೆ, ಒಳ್ಳೆ ಚಡ್ಡಿ ಒಳಗೆ ಒಳ್ಳೆ ಗಾಳಿ ಆಯ್ತು.
ಮನಿಗೆ ಮಾಡ ಇದೆಲ್ಲ ಹೇಳು ಹೇಳಿ, ಇಲ್ಲಿ ಮನಿಗೆ ಮಾಡ.
ಅಷ್ಟೇ. ಈಗ
ಚೀಲ ಫುಲ್ ಆಯ್ತಾ? ಅಲ್ಕ ಅಂತ ಮೀನ್
ಪೇಟೆ ಮಾರ್ಕೋಪ ಖುಷಿ
ಮಜಾ ಅದು ಜಂಪ್ ಆದ್ಮೇಲೆ ಆಚೆಗೆ ಹಿಡ್ಕೊ.
ಒಂದು ಮೀನು ಜಾಸ್ತಿ ಇತ್ತು ಮಾರೆ.
ಸಣ್ಣದಲ್ಲ, ಸಣ್ಣದೇ ಮೀನ್ ಜಾಸ್ತಿ.
ಹ್ಮ್, ಸಣ್ಣದೇ ಮೀನು ಈಗ, ಸಣ್ಣದೇ ಮೀನು ಆಯ್ತು, ಸಣ್ಣ ಒಳ್ಳೆ ಪಲಾವ್ ಆಯ್ತು.
ಸೊನ್ನ ಅಂತ ಐತ್ರಿಗಂತ ಆಗ ಲಾಸ್ಟ್ ಒಂದು ಕೊಡೋದಿಲ್ಲ ಅದ್ ಮಾರ.
ಅಲ್ಲ ತಗೊಂಡೋಗಿ ನಿಂಗೆ ನಿಂಗೆ ಸಾರಿ ಕಟ್ಟಿಲ್ಲ.
ಸುಮಾರು ಮೀನು ಸಣ್ಣ ಮೀನು ಅಂದ್ರೆ ಯಾವ್ದು?
ಸಣ್ಣ ಮೀನಂದ್ರೆ ಯಾವ್ದಿದ್ರೆ
ಏಯ್ ಇದು ಯಾವ ಕೇಳ ಕೆಸ್ಕರು.
ಕೆಸ್ಕರು.
ಒಂದು ಕಾಲದಲ್ಲಿ
ಒಂದು ಕಾಲದಲ್ಲಿ ಒಂದು ದೊಡ್ಡ ಇತಿಹಾಸ. ಅದಕ್ಕೆ ಇತಿಹಾಸ ಅಂದ್ರೆ ಯಾವ ತರ ನೀವು ಹೇಳ್ತೀರಂದ್ರೆ ಯಾವ ತರ
ಮಗ ಇನ್ನೊಬ್ರು ಯಾರೋ ಬಂದ್ರಲ್ಕ.
ಅಲ್ಲ ಸುಣ್ಣ
ಆಯ್ತು. ನಿಂಗೆ ಈ ತಿಂಗಳ ಎಂಡ್ ಒಳಗೆ ಅಂತೂ ಗ್ಯಾರಂಟಿ ಪಾಪ.
ಉಗುರು ಉಗುರು ಯಾಕದ್ಲೇನಾಯ್ತು ಮಗಿರ್.
Okay okay sir.
ಹಾ ಉಗುರ ಉಗುರ ಆರಾಮ.
ಅದು ಶಾಡಿ ಶಾಡಿ
ಎಂತದ್ ಗೊತ್ತಿಲ್ಲ.
ಎಳಿ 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 ಬಲಿ.
ಸತ್ತಿಗೂ ಹೋದ ಸುಳ್ಳಿಗ.
ದೇವರಣ ಲೂಸ್
ಅಲ್ಲಿ ಅಲ್ಲಿ ಹೊಂಡದ ಮೀನು ಸಿಕ್ಕತ್ತ, ಅಲ್ಲಿ ಮೀನು ಇದ್ರ ಬರ್ತಲ್ಲಿ ಕೈ ಒಟ್ಕ
ಟಾ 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 ಎಂತ ನಂಗೆ
ಟಾ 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 ಅಲ್ಲ, ಎಂತ ಬರ್ತೈತ್ರಿ ಈಗ ನೀ ಮೇಲೆ ಬಂದ ಟಾ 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 ಟಾ
ಏನೋ ಕರಿ ಕರಿ ತೋರ್ತ
ಇತ್ತು ಮೀನು
ಅಂತ ಈಗ.
ಮತ್ತೆ ಒಂದ್
ಇತ್ತಿತ್ತಿತ್ತಿತ್ತು.
ಐತಿ ಊರು ಊರು ಓಡಸ ಓಡಸ ದೋನಸ ಓಡ ಚುಕ್ತ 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 ಬಿಗಿ ಬಿಗಿ ಬಿಗಿ.
ನಾ ಹಿಡ್ಕಡೆ ನಾ ಹಿಡ್ಕಡೆ ನಾ ಹಿಡ್ಕಡೆ ನಾ ಹಿಡ್ಕಡೆ.
ಯಾವ್ದಿದೆ?
ಏ ಇಷ್ಟು ಇಷ್ಟ
ಮರಿತ ಕೌಶಿ ಎಷ್ಟೇನಾ?
ನಾ ಹೇಳೋದು ಹತ್ತೆ ಮೇಲೆ ಹೆಲ್ಕ.
ಚೀಲ ಹೊಟ್ಟೆ ಐತೆ ಅಂತ ಕಣ.
ಸ್ಪೇಸ್ ಫುಲ್ ಆಯ್ತಣ್ಣ ನಿಂಗೆ ದಮ್ಮ. ಇವ್ರ ಮನೆ ಬೆಕ್ಕು ಫುಲ್ಲು ಪಾಶ್. ಹೊಳಿ ಮೀನೆಲ್ಲ ಮುಟ್ಟಿ ಮೂಸಿ ಕಾಣ್ತದ ಕಣಿ. ಪಕ್ಕದಾಗೆ ಕೂತಿನಲ್ಲ ಅವ. ಅಷ್ಟಪ್ಪ ಮೀನಿದ್ರು ಒಂಚೂರಾರು ತಿರುಗಿ ಕಾಣ್ತದ ಕಣಿ. ಇಷ್ಟು ಫ್ರೆಶ್ ಮೀನು ಹೇಳು ತಿನ್ಲೇಕಂತ.
ಅಷ್ಟು ಕೊಯ್ದ್ರು ಮರ ಕಾಣ.
ಅಷ್ಟು ಕೊಯ್ದ್ರು ಇನ್ನು ಹೊಡ್ತಿತ್ತಲ್ಲ
ಶೆಮ್ಮೆ ಕಾಂತ.
ಕಾಣಿ. ಮೀನು ಎಷ್ಟು ಫ್ರೆಶ್ ಇತ್ತು ಕಾಣಿ. ಒಂದ್ ಸೈಡ್ ಕೊಯ್ದ್ರು ಇನ್ನೂ ಹೊಡ್ತಿತ್ತು. ಜಾಸ್ತಿ ಹೊತ್ತ ಇಲ್ಲಲ್ಲ, ಒಂದ್ ಅರ್ಧ ಗಂಟೆ ಆಯ್ತು ಅಷ್ಟೇ ಹಿಡ್ದು, ಅರ್ಧ ಮುಕ್ಕಾಲು ಗಂಟೆ ಆಯ್ತು. ಬನ್ನಿ ಲೈಕ್ ಮಾಡಿ ಕೊಯ್ದು ಒಂದು ಒಳ್ಳೆ ಫ್ರೈ ಮಾಡುವ ರಾತ್ರಿ. ಗೀಟ್ ಹಾಕ್ತಿದ್ ನೀವು?
ಫ್ರೈ ಮಾಡ್ಲಿಕ್ಕೆ ಮಸಾಲೆ ಹಾಕ್ಲಿಕ್ಕೆ.
ಹೌದಾ? ಹ್ಮ್. ಆಕ್ಚುಲಿ ಫ್ರೈ ಮಾಡೋತ್ತಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಆರು ಒಂದು ಗೀಟ್ ಎಳ್ಕೊಂಡ್ರೆ ಮಧ್ಯ ಮಧ್ಯ ಒಳ್ಳೆ ಮಸಾಲೆ ಹಿಡಿ ಸ್ಟಫ್ ಮಾಡ್ಲಕ್ ಮಸಾಲೆ ಫ್ರೈ ಮಾಡ್ರ ಮೇಲೆ ತಿನ್ಬೇಕು ಲೈಕ್ ಆಗ್ತದೆ. ಫುಲ್ ಒಳಗೆಲ್ಲ ಮಾಂಸಕ್ಕೆ ಹಿಡ್ದಿರುತ್ತಲ್ಲ, ಹಂಗಾಗಿ ಲೈನ್ ಹಾಕು.
ಎಲ್ಲ ಕಾಣ್ತಿದ್ರಲ್ಲ, ಬಲಿ ಎಲ್ಲ ಹಾಕಿ ಸ್ವಲ್ಪ ಮೀನ್ ಹಿಡೀತು ಫ್ರೆಂಡ್ಸ್ ಎಲ್ಲ ಒಟ್ಟಾಕೊಂಡು ಒಳ್ಳೆ ಗಮ್ಮತ್ತಾಯ್ತು. ಮೀನೀಗ ಮನೆ ಬಂದು ಕೊಯ್ದಿಕ್ಕಿ ಅದನ್ನ ನೆಕ್ಸ್ಟ್ ತಂದೂರಿ ಮಾಡುದ ಫ್ರೈ ಮಾಡುದ ಅಂತ ಕನ್ಫ್ಯೂಷನ್ ಆಗಿತ್ತು. ಕಾಣ್ಕೆ ಎಂತ ಹತ್ತಂದೇಳಿ ಅದ್ರ ಮೇಲೆ ಡಿಪೆಂಡ್. ನಮ್ಮ ಬಲಿ ಹಾಕೋಕೆ ತುಂಬಾ ಕೌಶಿ ಮತ್ತು ಅವ್ರ ಅಪ್ಪ ಸುಮಾರು ಹೆಲ್ಪ್ ಮಾಡ್ರ. ಹೆಲ್ಪ್ ಅಲ್ಲ, ನಾವು ಸುಮ್ಮನೆ ನಿಂತ್ಕ ಗಮ್ಮತ್ ಮಾಡ್ತಿತ್ತು, ಅವರೇ ಹಿಡದ್ ಅವರೇ ಹಿಡ್ದೆಲ್ಲ ಮಾಡದ್ದ. ಈಗ ಅವ್ರ ಅಮ್ಮನೇ ಕೊಯ್ದು ಕೊಡ್ತಿದ್ರು, ನಾವು ನೈಟ್ ಅಂತಂದೇಳಿ ಕಂಡು ಫ್ರೈ ಮಾಡುದ ಅಂತೇಳಿ ಡಿಸೈಡ್ ಮಾಡುತ್ತ. ಬನ್ನಿ ಎಂತ ಮಾಡೋದು ಅಂದೇಳಿ ಕಾಂಬ. ಇದು ಸ್ವಲ್ಪ ಉಪ್ಪು ಹಾಕಣ್ಕ, ಎಂತಕಂದ್ರೆ ಹೊಳಿ ಮೀನಲ್ಲ, ಕೆಸರು ಸ್ಮೆಲ್ ಇರುತ್ತೆ, ಹಾಗೆ ಉಪ್ಪು ಹಾಕೊಂಡು ಚಂದ ಮಾಡಿ ತೊಳಿಕ, ಸ್ಮೆಲ್ ಎಲ್ಲ ಹೊಯ್ಕಲ್ಲ, ಹಾಗೆ ಚಂದ ಮಾಡಿ ಉಪ್ಪೆಲ್ಲ ಹಿಡಿಕದೆ ಎಷ್ಟು ಮೀನಿಗೆ ಚೂರು ಸ್ಮೆಲ್ ಇಪ್ಕಾಗ. ಎಷ್ಟು ಪಾಸಿಬಲ್ ಇತ್ತು ಅಷ್ಟು ಚಂದ ಮಾಡಿ ತೊಳ್ಕೊಂಡ್ಕ, ಎಂತಕಂದ್ರೆ ಸ್ಮೆಲ್ ಬತ್ತು. ಸೊ ಆ ಸ್ಮೆಲ್ ಎಲ್ಲ ಆಪಲ್ಲರಿಗೆ ತೊಳಿಕ. ಒಂದ್ ಮೂರ್ನಾಲ್ಕು ಸಲ ತೊಳೆದ್ರು ಅಡ್ಡಿಲ್ಲ. ಮತ್ತೆ ಹೊಳಿ ಮೀನಷ್ಟು ಟೇಸ್ಟ್ ಯಾವ ಮೀನು ಕೊಡುದಿಲ್ಲ, ಅಷ್ಟು ರುಚಿ ಇರುತ್ತೆ. ಫ್ರೈ ಮಾಡ್ರು ಅಷ್ಟೇ, ಸಾರು ಮಾಡ್ರು ಅಷ್ಟೇ. ಆಕ್ಚುಲಿ ನಾವು ಮನೆಗೆ ರೆಡಿಮೇಡ್ ಮಸಾಲೆ ಇತ್ತ, ಈಗಳಿಗೂ ಫ್ರೈ ಮಾಡ್ತಿರುತ್ತಲ್ಲ, ಸೊ ಅದೇ ಮಸಾಲೆ ಯೂಸ್ ಮಾಡ್ತಿತ್ತು. ಸಪ್ರೇಟಾಗಿ ಈಗ ಮಾಡ್ಕೊಂಬ ಹೋಯಿಲ್ಲ. ಫೈನಲಿ fishfry ಮಾಡೋದಂದೇಳಿ ಡಿಸೈಡ್ ಮಾಡಿತ್ತು, ಬಟ್ ಸ್ವಲ್ಪ ಡಿಫ್ರೆಂಟ್ ವೇಯಲ್ಲಿ ಮಾಡು ಅಂತೇಳಿ. ಈಗ ಮೀನನ್ನು ಚಂದ ಮಾಡಿ ಕೋಟಿಂಗ್ ಮಾಡ್ಕಣಕ ಫ್ರೈ ಅದು ಆ ಲೈನ್ ಎಲ್ಲ ಇತ್ತಲ್ಲ, ಅದನ್ನ ಚಂದ ಮಾಡಿ ಸ್ಟಫ್ ಮಾಡ್ಕಣ.
ಅಮ್ಮ ತುಂಬಕ್ಕಿದ್ರೊಳ ಐಕನ್.
ಹ್ಮ್ ಓಕೆ, ಈಗ ಮಸಾಲ ಎಲ್ಲ ಹಾಕಿ ರೆಡಿ ಆಯ್ತು. ಮಸಾಲೆ ಎಲ್ಲ ಚಂದ ಹಿಡಿಕಂದೇಳಿ ಹೇಳಿ ಒಂದ್ ಸ್ವಲ್ಪ ಹೊತ್ತು ಹಾಗೆ ಇಡುವ. ಹಾಗೆ ಇಟ್ಟರೆ ಒಳ್ಳೆ ಮಸಾಲೆ ಹಿಡ್ಕಂತ ಫ್ರೈಗೆಲ್ಲ. ಬನ್ನಿ ಸ್ವಲ್ಪ ಹೊತ್ತು ಹಾಗೆ ಒಂದು ಒನ್ ಅವರ್ ಎಷ್ಟು ಅವರ್ ಇಟ್ಟರು ಒಳ್ಳೇದದು. ಒಂದು ಅರ್ಧ ಗಂಟೆ ಇಡುವ ನಾವು, ಅರ್ಧ ಗಂಟೆ ಇಟ್ರ ಮೇಲೆ ಫ್ರೈ ಮಾಡುವ.
ಒಳ್ಳೇದು ಬ್ರೋ, ನಿಜ ಒಳ್ಳೇದು, ನೆಕ್ಸ್ಟ್ ಲೆವೆಲ್. ನೀವು ಕೆಲಸ ಮಾಡಿ, ನೀವೆಲ್ಲ ಕಡೆ ಬನ್ನಿ, ನಾನು ತಿನ್ಕಂಡೆ ಅದೇ ಅಂತ ನಾನು ಹೇಳ್ತೆ.
ನಂಗೆ ಉಪಕಾರ ಎಲ್ಲ ಹಿಡಿದಿ ಸರ್.
ಹ್ಞೂ, ಒಂದು ನಿಮಿಷ ಇರ.
ಹೌದಾ?
ಓಕೆ ಫ್ರೆಂಡ್ಸ್, ಬಾಯ್. ಈಸಿಗೆ ಅಂತಿಲ್ಲ, ಆಯ್ತು, ನಮ್ಮ ಕತೆ ಮುಗೀತು. ಬಾಯ್, ನೆಕ್ಸ್ಟ್ ಲೆವೆಲ್
ಹಾಂ, ಹಂಗಂತೀಯ?
ಸಕ್ಕತ್ತಾಯ್ತು.
ನಮ್ಮತ್ತು ಬೆಚ್ಚ ನಾವು ಹೇಳಕ್ಕೆ ಇದೆ ಸೇಮ್ ಡೈಲಾಗ್.
ಇಲ್ಲ ಇಲ್ಲ, ತಿಂದಲ್ಲ, ಸೇಮ್ ಡೈರೆಕ್ಟ್ ಸೂಪರ್ ಆಯ್ತು.
ಆ ತುದಿಗೆ ಇದು ಎರಡು ಪಟ್ಟಿ ನಂಗಿರ್ಲಿ.
ಒಳ್ಳೇದು, ಖಾರ ಎಲ್ಲ ಕರೆಕ್ಟ್ ಆಯ್ತು. ಹೊಳಿ ಮೀನಲ್ಲ, ಸಮ ಉಪ್ಪು ಹಾಕಿ ಇಟ್ಟದ್ದ, ಈಗ ಕರೆಕ್ಟ್ ಇಟ್ಕೊಂಡಿದ್ದ. ಇಷ್ಟು ದಿನ ಎಲ್ಲ ನಾವು ಫ್ರೈ ಮಾಡ್ದಲ್ಲ, ಉಪ್ಪು ಹಾಕುದಿಲ್ಲ ಇದ್ದ. ಈ ಸಲ ಉಪ್ಪು ಹಾಕಿಲ್ಲ, ಒಳ್ಳೆ ಟೇಸ್ಟ್ ಬಂತು. ಸಮ ವಿಶೇಷ ಬೇಡ. ಹ್ಞೂ, ಅದು ಖಾಲಿ ಹತ್ತೇನಮ್ಮ, ನಾನು ಒಬ್ಬನೇ ಖಾಲಿ ಮಾಡ್ಲಿಕ್ಕೆ. ನಿಮಗೆಲ್ಲ ಬೇಡ್ದಾನೆ? ಖಾರ ಎಲ್ಲ ಒಳ್ಳೇದಾಗಿತ್ತು ಮಾರ.
ಹ್ಮ್ ಎಮ್ಮೆ.
ಹ್ಮ್ ಸೂಪರ್.
ಫ್ರೈ ಎಲ್ಲ ಆಯ್ತು, ಫ್ರೆಂಡ್ಸ್ ಎಲ್ಲರೂ ಟೇಸ್ಟ್ ಕಂಡ್ರು, ಭಾರಿ ಲೈಕ್ ಆಯ್ತಂಬ್ರ. ನಂಗೆ ಈ ಘಾಟಿಗೆ ಇಲ್ಲಿ ಕೂತ್ಕೊಂಬಾತ್ಲ ಅಂತ ಸ್ಪೈಸಿ ಘಾಟ್ ಬತ್ತಿತ್ತು ಒಂಥರ. ಈ ನಾರ್ಮಲ್ ಮೀನ್ ಫ್ರೈ ಡೈಲಿ ಎಲ್ಲರೂ ತಿಂತು ಮಾಡತ್ತಲ್ಲ ಹೌದು, ಬಟ್ ಈ ಹೊಳಿ ಮೀನ್ ಫ್ರೈ ಫ್ರೆಶ್ ಆಗಿ ಹಿಡ್ಕ ಬಂದು ನಾವೇ ಫ್ರೈ ಮಾಡ್ಕ ತಿಂಬು ವೈಬ್ ಇತ್ತಲ್ಲ, ಒಂಥರ ಭಾರಿ ಲೈಕ್. ಬಾಯಿ ನೀರ್ ಬತ್ತಪ್ಪ, ನಂಗೊಂದು ಫ್ರೈ ಕೊಡ, ನಾ ತಿನ್ಲ ನೀವೆಲ್ಲ ತಿಂದ್ರೆ ಬಿಸಿ ಕೋದಿ ಮಾರ.
ತಗೋದ
ಲೈಕ್ ಆಯ್ತಾ?
ಲೈಕ್ ಅರ್ಥ ಮಾರ.
ಸಕ್ಕದಾಯ್ತು ಸತ್ಯ, ಸುಮ್ಮನೆ ಸುಳ್ಳು ಹೇಳೋದಲ್ಲ. Thanks bro, all credits goes to you.
Welcome.
ಎಲ್ಲ ಕ್ರೆಡಿಟ್ಸು ನಿಮಗೆ ಸೇರ್ಕದ. ಹಿಡಿದು ನೀನೆ, ಮಸಾಲೆ ಹಾಕಿ ಕೊಟ್ಟದ್ದು ನೀನೆ, ಈಗ ಫ್ರೈ ಮಾಡಿ ಬಟ್ಲೆ ಹಾಕುದು ನೀನೆ. ಲೈಕ್ ಆಯ್ತಾ? ಹಾ, ಗ್ಯಾಸ್ ನಮ್ಮ ಸುಶಾನ ಕಡೆಯಿಂದ, ನಮ್ಮ ಸುಶಾನ್ ನಮ್ಮ ಸ್ಪಾನ್ಸರ್ ಮಾಡ್ರ ಗ್ಯಾಸ್ ಎಲ್ಲ ಇಲ್ಲೇ ಮಕ್ಕಳ ಇಲ್ಲೇ ಮಾಡ್ಕ. ನಾವ್ ಆಕ್ಚುಲಿ ಸೌದಿ ಒಲೆ ಮಾಡ್ಕೊಂಡ್ ಎಳೀತ. ನಮ್ಮ ಸುಶಾನ್ ನಮ್ಮ ಎರಡು ಸೌದಿ ಒಲೆ ಎಲ್ಲ ಬೇಡ ಇಷ್ಟೊತ್ತಿಗೆ, ಮಳೆಗಿಳಿ ಬಂದು ರಗಳೆ ಹತ್ತ. ಹಂಗೆ ಗ್ಯಾಸ್ ಹೇಗೆ ಮಾಡಿ ಗ್ಯಾಸ್ ಕೊಡ್ತೇನೆ, ಗ್ಯಾಸ್ ಸ್ಪಾನ್ಸರ್ ಅವ್ರು ಮಾಡ್ರ. Thank you. ಹಾಗೆ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಿತ್ತು. ಯಾವಾಗಲೂ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಹೆಚ್ಚಿನ ಕಂಟೆಂಟಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬತ್ತೆ, ಹಿಂಗೆ ಸಪೋರ್ಟ್ ಮಾಡಿ. Thank you.
ಗಂಟೆ ಹೊಡಿನೇಕ.